ಆರೇಳು ಜನ ತಾಂಡ್ರು ಇವ್ರು ಲಾಂಚ್ ಮಾಡಿದಾಗ ನಾವ್ ಯಾರು ಹೋಗ್ಲಿಲ್ಲ.
ಕಟ್ ಮಾಡಿ ಹೊಸದಾಗ್ತದ.
ತಾಂಡ್ರೆ ಇವತ್ತು ಲಕ್ಷ
ಸ್ನೇಹಿತರೆ, ಈ ಕ್ಷೇತ್ರಕ್ಕೆ ಬಂದಿದ್ದು ನಾನು ಹೇಳಿಕೆ ಅಂದ್ರೆ ಚುನಾವಣೆ ಸ್ಪರ್ಧಿಸ್ಬೇಕು ಅಂತಾನೆ ಬಂದಿದ್ದು.
ಎವರ್ ಗ್ರೀನು.
ಎಲೆಕ್ಷನ್ ಸ್ಪರ್ಧಿಸೋದು ನಮ್ಗೆ ಯಾವ್ದು ಕಷ್ಟನೂ ಇಲ್ಲ, ಅದಕ್ಕೆಲ್ಲ ಗುರುಗಳು ರಾಜಗುರುಗಳು ನೀವೇನೆ. ಈ ಕ್ಷೇತ್ರದಲ್ಲಿ ನೋಡ್ರಿ, ನಿಮ್ಮ ಹತ್ರ ಪಡೆದೋನು ರಾಜಕೀಯ PM ಬೇಕಾದ್ರೆ ಆಗ್ಬೋದ್ರಿ. ನಾವು HAL ಅಲ್ಲಿ ಯಾರು ಪುಳುಕ್ತಾರೆ PM ಬೇಕಾದ್ರೆ ಆಗ್ಬೋದು. ಆದ್ರೆ ಈ ಕ್ಷೇತ್ರದಲ್ಲಿ ಯಾಕೆ ನಾನು ಕಂಟೆಸ್ಟ್ ಮಾಡಿದ್ರೆ ಹಿಂದುಳಿದೆ ಅಂದ್ರೆ, ಬೇಕೋ ಬೇಡ ಒಂದು ಒಳ್ಳೆ ಶಾಸಕ ಇದ್ದಾನೆ ಇಲ್ಲಿ, ದೇವ್ರಂತ ಮನುಷ್ಯ, ಅವನಿರೋವರೆಗೂ ಆತನ್ನ ಡಿಸ್ಟರ್ಬೇ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಯಾರಾದ್ರೂ ನಿಂತ್ಕೊಳ್ಳಿ, ಯಾರಾದ್ರೂ ಕಂಟೆಸ್ಟ್ ಮಾಡ್ಕೊಳ್ಳಿ, ಆ ಇರೋ ಶಾಸಕ ಎಷ್ಟು ದಿವಸ ಇಲ್ಲಿ ಇರ್ತಾನ, ಒಬ್ರಿಗೆ ತೊಂದರೆ ಕೊಟ್ಟಿಲ್ಲ, ಒಬ್ರಿಗೆ ಏನು ಕಂಪ್ಲೇಂಟ್ ಇಲ್ಲ, ಒಂದು ರೌಡಿಸಮ್ ಇಲ್ಲ, ಒಂದು ತಂಟೆ ಇಲ್ಲ, ತಕರಾರಿಲ್ಲ. ಸೊ ಅದರಿಂದ ಆ ಶಾಸಕನ ಡಿಸ್ಟರ್ಬ್ ಮಾಡ್ಬಿಟ್ಟು ನಾನೇನು ಅಲ್ಲಿ ಗುಡ್ಡೆ ಹಾಕೋದ್ ಕೆಲಸ ಏನು ಇರೋದಿಲ್ಲ. ಅದಕ್ಕೋಸ್ಕರ ಯಾವ ಕಾರಣಕ್ಕೂ ನಾನು ಅವರು ಈ ಪ್ರೆಸೆಂಟ್ ಶಾಸಕ ಇಲ್ಲಿ ಶಿಡ್ಲಘಟ್ಟದಲ್ಲಿ ಇರೋವರೆಗೂ ನಾನು ಟಚ್ ಮಾಡಲ್ಲ, ಈ ರಾಜಕೀಯಕ್ಕೆ ಎಂಟ್ರಿನ ಆಗಲ್ಲ. ಹಂಗೇನಾದ್ರು ಬೇಕಾದ್ರೆ ಮಹದೇವಪುರದಲ್ಲಿ ಡಿವೈಡ್ ಆದಾಗ ನಿಲ್ತೀನಿ, KR Puram ಅಲ್ಲಿ ನಿಲ್ತೀನಿ, ಎಲ್ಲಿ ಬೇಕೋ ನಿಲ್ತೀನಿ ನಾನು. ಅಷ್ಟು ಶಕ್ತಿ ಭಗವಂತ ಕೊಟ್ಟಿದ್ದಾನೆ, ನಿಮ್ಮಂಥವ್ರ ಆಶೀರ್ವಾದ ಇದೆ ನನಗೆ. ಇಷ್ಟು ಹೇಳಿ ನಾನು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಕಟ್ ಮಾಡ್ರಿ ಸಾಕು, ಇನ್ನೆಲ್ಲರ.